ಹಾಯ್ ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮ್ಮ ಬಳಿ ಒಂದು ಸಣ್ಣ ಕಥೆಯನ್ನು ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆ ಸಣ್ಣ ಕಥೆ ಏನಪ್ಪ ಅಂದರೆ, ಒಬ್ಬ ಮಹಿಳೆ ತನ್ನ ಮನೆಯಿಂದ ಹೊರಬಂದು ಮೂರು ಬಿಳಿ ಉದ್ದನೆಯ ಗಡ್ಡ ಹೊಂದಿರುವಂಥ ವೃದ್ಧರನ್ನು ನೋಡ್ತಾಳೆ. ವೃದ್ಧರನ್ನು ನೋಡಿದ ಕೂಡಲೇ, ನನಗೆ ನಿಮ್ಮ ಪರಿಚಯ ಇಲ್ಲ, ಆದರೆ ನೀವು ಹೊಟ್ಟೆ ಹಸ್ಕೊಂಡಿದ್ದೀರಾ ಅನ್ಸುತ್ತೆ, ಒಳಗಡೆ ಬಂದು ಊಟವನ್ನು ಸ್ವೀಕರಿಸಿ ಅಂತ ಹೇಳ್ತಾಳೆ. ಅದಕ್ಕೆ ವೃದ್ಧರು ಕೇಳ್ತಾರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ ಇದ್ದಾನಾ ಅಂತ. ಅದಕ್ಕೆ ಆ ಮಹಿಳೆ ಹೇಳ್ತಾಳೆ, ಇಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ. ಹಾಗಾದರೆ ನಾವು ಒಳಗಡೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಿರಾಕರಿಸ್ತಾರೆ. ಸಂಜೆ ವೇಳೆ ಅವರ ಗಂಡ ಮನೆಗೆ ಬಂದಾಗ ನಡೆದಿದ್ದ ವಿಷಯವನ್ನೆಲ್ಲ ಮಹಿಳೆ ತನ್ನ ಗಂಡನ ಬಳಿ ಹೇಳ್ತಾಳೆ. ಆಗ ಅವ್ರ ಗಂಡ ಒಳಗಡೆ ಕರಿ ಅವರನ್ನ ಅಂತ ಹೇಳ್ತಾಳೆ. ಹೋಗಿ ಮಹಿಳೆ ಒಳಗಡೆ ಬರೋದಕ್ಕೆ ಹೇಳಿದಾಗ ಆ ವೃದ್ಧರು ಹೇಳ್ತಾರೆ, ನಮ್ಮ ಮೂವರಲ್ಲಿ ಯಾರಾದರೂ ಒಬ್ರು ಮಾತ್ರ ಒಳಗಡೆ ಬರೋದಕ್ಕೆ ಸಾಧ್ಯ, ಮೂವರು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ವೃದ್ಧರು ಹೇಳ್ತಾರೆ, ನನ್ನ ಹೆಸರು ಯಶಸ್ಸು ಅಂತ, ನನ್ನ ಸ್ನೇಹಿತರೊಬ್ಬರು ಸಂಪತ್ತು, ಇನ್ನೊಬ್ಬರು ಸ್ನೇಹಿತರು ಪ್ರೀತಿ. ಈ ಮೂವರಲ್ಲಿ ಯಾರು ಒಳಗಡೆ ಬರಬೇಕು ಅಂತ ನಿಮ್ಮ ಗಂಡನ ಬಳಿ ಚರ್ಚೆ ಮಾಡಿ ನಮಗೆ ಹೇಳಿ ಅಂತ. ಮಹಿಳೆ ಒಳಗಡೆ ಹೋಗಿ ತನ್ನ ಗಂಡನ ಬಳಿ ಹೇಳಿದಾಗ ಗಂಡ ತುಂಬಾನೇ ಸಂತೋಷ ಪಡ್ತಾನೆ, ಎಷ್ಟು ಒಳ್ಳೆಯ ವಿಷಯ, ನಾವು ಯಾಕೆ ಸಂಪತ್ತನ್ನು ಆಹ್ವಾನಿಸಬಾರ್ದು, ನಮ್ಮ ಮನೇಲಿ ಸಂಪತ್ತು ಕೂಡಿರುತ್ತೆ ಅಂತ. ಅದಕ್ಕೆ ಮಹಿಳೆ ಒಬ್ಳು ನಿರಾಕರಿಸ್ತಾಳೆ, ನಾವು ಯಾಕೆ ಯಶಸ್ಸನ್ನು ಕರಿಬಾರ್ದು ಅಂತ. ಒಂದ್ಸಲ ಅತ್ತೆ ಮಾವಂದ್ರ ಬಳಿನೂ ಹೋಗಿ ಅವಳು ಚರ್ಚೆ ಮಾಡ್ತಾಳೆ, ನಾವು ಮನೆ ಒಳಗಡೆ ಯಾರನ್ನ ಆಹ್ವಾನಿಸೋಣ ಅಂತ. ಅದಕ್ಕೆ ಅವರ ಅತ್ತೆ ಮಾವ ಹೇಳ್ತಾರೆ, ನಾವೇನಕ್ಕೆ ಪ್ರೀತಿಯನ್ನ ಆಹ್ವಾನಿಸಬಾರ್ದು, ಪ್ರೀತಿಯನ್ನ ಆಹ್ವಾನಿಸಿದ್ರೆ ನಮ್ಮ ಮನೇಲಿ ಅವಾಗ ಪ್ರೀತಿ ತುಂಬಿರುತ್ತೆ ಅಂತ. ಮಹಿಳೆ ಹೋಗಿ ಪ್ರೀತಿಯನ್ನ ಮನೆ ಒಳಗಡೆ ಬರೋದಕ್ಕೆ ಹೇಳ್ತಾಳೆ. ಅಂದ್ರೆ ಮೂವರಲ್ಲಿ ಯಾರು ಪ್ರೀತಿ ಅಂತ, ದಯವಿಟ್ಟು ನೀವು ಒಳಗಡೆ ಬನ್ನಿ ಅಂತ ಹೇಳ್ತಾಳೆ. ಅದಕ್ಕೆ ಅವರಿಂದನೇ ಯಶಸ್ಸು ಮತ್ತೆ ಸಂಪತ್ತು ಇಬ್ರು ಸಹ ಬರ್ತಾ ಇರ್ತಾರೆ. ಮಹಿಳೆ ಆಶ್ಚರ್ಯದಿಂದ, ನಾನು ಪ್ರೀತಿಯನ್ನು ಮಾತ್ರ ಆಹ್ವಾನಿಸಿದೆ, ನೀವಿಬ್ರು ಯಾಕೆ ಬರ್ತಾ ಇದ್ದೀರಾ ಅಂತ. ಅದಕ್ಕೆ ವೃದ್ಧರು ಉತ್ತರಿಸ್ತಾರೆ, ನೀವು ಸಂಪತ್ತು ಅಥವಾ ಯಶಸ್ಸು ಯಾರನ್ನಾದ್ರೂ ಆಯ್ಕೆ ಮಾಡಿದ್ರೆ ನಾವಿಬ್ರು ಹೊರಗಡೆ ಉಳಿತಾ ಇದ್ವಿ, ಆದರೆ ನೀವು ಪ್ರೀತಿಯನ್ನ ಆಯ್ಕೆ ಮಾಡಿದ್ದೀರಾ, ಅವರೆಲ್ಲಿರ್ತಾರೋ ಅವರಿಂದ ನಾವಿಬ್ರು ಸಹ ಬಂದೇ ಬರ್ತೀವಿ ಅಂತ. ಹಾಗಾಗಿ ಈ ಕಥೆಯಲ್ಲಿ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಯಶಸ್ಸು ಸಂಪತ್ತು ಅನ್ನೋದು ಸಹ ತುಂಬಿರುತ್ತೆ. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅವರು ತಪ್ಪದೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಕತೆಗಳನ್ನು ನಿಮ್ಮ ಮುಂದೆ ತಂದಿರ್ತೀನಿ.